ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಡಿಸೆಂಬರ್ ತಿಂಗಳು ಬಂತಂದ್ರೆ ಸಿನಿ ಪ್ರೇಕ್ಷಕರಿಗೆ ಹಬ್ಬ ಅಂತಾನೆ ಹೇಳ್ಬೋದು. ಆ, ಈ ಬಾರಿ ಸಾಕಷ್ಟು ಸೂಪರ್ ಸ್ಟಾರ್ ಸಿನಿಮಾಗಳು ರಿಲೀಸ್ ಆಗ್ತಿದೆ ನಮ್ಮ ಕನ್ನಡದವ್ರದ್ದು. ಅದರಲ್ಲಿ ಮೊದಲೇ ಬಾರಿ ರಿಲೀಸ್ ಆಗ್ತಿರೋದು ನಾಳೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಸಿನಿಮಾ ರಿಲೀಸ್ ಆಗ್ತಿದೆ. ಇವತ್ತು ನಾನು ಪ್ರಸನ್ನ ಥಿಯೇಟರ್ ಮುಂಭಾಗದಲ್ಲಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಪ್ರಸನ್ನ ಥಿಯೇಟ್ರು ನಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಯಾಕಂದ್ರೆ ಆ ರೀತಿ ಅಭಿಮಾನಿಗಳೆಲ್ಲ ಅಬ್ಬರ ನೋಡಿ ಡೆಕೋರೇಟ್ ಮಾಡಿದ್ದಾರೆ. ಪೋಸ್ಟರ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು. ಬನ್ನಿ ನಿಮಗೆ ತೋರಿಸ್ತಾ ಹೋಗ್ತೇನೆ ನೋಡಿ. ಆ, ಈ ತರ ಒಂದು ಅಭಿಮಾನ ಅಂದ್ರೆ ದರ್ಶನ್ ಅವ್ರನ್ನ ಬಿಟ್ರೆ ಬೇರೆ ಯಾರನ್ನು ಬೇರೆ ಯಾರಿಗೂ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ಅಭಿಮಾನಿಗಳು ಅವರು ಪ್ರೀತಿನ ಆರಾಧಿಸೋರು. ನೋಡಿ ಇಲ್ಲೆಲ್ಲ ಪೋಸ್ಟರ್ ನೋಡಿ, ಅವ್ರದ್ದೆಲ್ಲ ನೋಡಿ ಯಾವ ರೀತಿ ಆ- ಹಾಕಿದ್ದಾರೆ ಅನ್ನುವಂಥದ್ದು. ಸಿನಿಮಾ ಇನ್ನು ನಾಳೆ ರಿಲೀಸ್ಗಿದೆ. ಆದ್ ಅವಾಗ್ಲೇ ಕೂಡ ಇಷ್ಟು ಭರ್ಜರಿಯಾಗಿ ತಯಾರಿ ನಡೆಸ್ತಾ ಇದ್ದಾರೆ ಅಭಿಮಾನಿಗಳೆಲ್ಲ ಸೇರಿ. ದರ್ಶನ್ ಅವರು ಈ ಸಂದರ್ಭದಲ್ಲಿ ಅಭಿಮಾನಿಗಳ ಜೊತೆ ಇದ್ದಿದ್ರೆ ಇನ್ನು ಇದಕ್ಕಿಂತ ಡಬಲ್ ಆಗಿರ್ಬೋದು ಈ ಸಂಭ್ರಮ ಅಂತಾನೆ ಹೇಳ್ಬೋದು. ಬನ್ನಿ, ಇಲ್ಲಿ ಕೂಡ ಸ ಪ್ರ- ಇನ್ನು ನಾಲ್ಕು ಗಂಟೆಗೆ ಸಂಭ್ರಮ ಸ್ಟಾರ್ಟ್ ಆಗುತ್ತಂತೆ ಪ್ರಸನ್ನ ಥಿಯೇಟರ್ ಮುಂಭಾಗದಲ್ಲಿ. ಈಗಲೇ ಕೂಡ ಸಾಕಷ್ಟು ಅಭಿಮಾನಿಗಳು ಸೇರ್ತಾ ಇದ್ದಾರೆ. ನಮ್ ಜೊತೆನೂ ಕೂಡ ಒಂದಿಷ್ಟು ಸಾಕಷ್ಟು ಅಭಿಮಾನಿಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿಮ್ಗೆಲ್ಲ ಗೊತ್ತಿದೆ ನಾಳೆ ದರ್ಶನ್ ಅವರ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಸಾಕಷ್ಟು ತಯಾರಿ ನಡೀತಾ ಇದೆ. ನಿಮ್ ಹೇಳ್ಬೇಕಂದ್ರೆ ಥಿಯೇಟರ್ ಮುಂಭಾಗದಲ್ಲಿ ಇದು ಥಿಯೇಟರ್ ಅಂತಾನೆ ಅನ್ಸಲ್ಲ, ಯಾಕಂದ್ರೆ ಮದ್ವೆ ಹೆಣ್ಣಿನ ತರ ಸಿಂಗಾರ ಮಾಡಿ.
ಅಲ್ಲ, ಆಗಿದೆ ಸರ್, ಮದುವೆ ಹೆಣ್ಣಿನ ತರನೇ ಆಗ್ತಿದೆ. ಯಾಕಂದ್ರೆ ಇತ್- ಇತಿಹಾಸ ಬರೆಯೋದಂತೂ ಅದು ಪಕ್ಕ ಸಹ. ಕನ್ನಡ ಚಿತ್ರರಂಗ ಇತಿಹಾಸದಲ್ಲೇ ದಾಖಲೆನೇ ಬರೀತತೆ. ಅಣ್ಣರು ನೂರು ವರ್ಷಕ್ಕಿಂತ ಇನ್ನೂರು ವರ್ಷ ಬದುಕಿದಷ್ಟೇ ಸಂತೋಷ ಪಡ್ತಾರೆ ಇದು ನೋಡ್ಬಿಟ್ಟು. ಪ್ರತಿಯೊಂದು ತಾಲೂಕು, ಹಳ್ಳಿ, ಹೋಬಳಿ ಒಳಗೆ ಒಂದು ಎಂ ಎಲ್ ಎಲೆಕ್ಷನ್ನೇ ಮಾಡ್ಬೋದು. ಅಷ್ಟು ಕೋಟಿ ಖರ್ಚು ಮಾಡಿ ಅಭಿಮಾನಿಗಳು ಮಾಡ್ತಿದ್ದಾರೆ. ಇದು ಅವರು ವೈಯಕ್ತಿಕವಾಗಿ ಮಾಡ್ತಿರೋದು. ಇದು ಅಷ್ಟು ಅಭಿಮಾನ ಐತೆ ಅಂದ್ರೆ ಅಣ್ಣರ ಮತ್ತಿಗೆ ಎಷ್ಟು ಅಭಿಮಾನ ಇಟ್ಟಿರ್ತಾರೆ ಹೇಳಿ. ಅವರಲ್ಲಿರೋ ಒಳ್ಳೆತನಕ್ಕೋಸ್ಕರ ಅದನ್ನ ಇಟ್ಟಿರೋದು. ಸುಮ್ನೆ ಯಾರು ಹಂಗ್ ಮಾಡ್ತಿಲ್ಲೇನಿಲ್ಲ. ನಾನು ನೋಡಿ ಒಂಬೈನೂರು ರೂಪಾಯಿ ಕೊಟ್ಟು ಇದು ತಗೊಂಡು ನನ್ ಮಗನ್ನು ಕರ್ಕೊಂಬರ್ಬೇಕು ಅಂತಿದ್ದೆ. ನಮ್ಮ ಮನೆಯವರು ಬೇಡ, ಮಕ್ಳುಗಳನ್ನೆಲ್ಲ ಕರ್ಕೊಂಬರ್ಬೇಡ್ರಿ ಇನ್ನೊಂದು ವಾರದ ತನಕ ಅಂತ ಹೇಳಿದ್ದಾರೆ. ಎಷ್ಟು ಅಭಿಮಾನ ಇಟ್ಟಿರ್ಬೋದು. ಆಟ ಹೊಡೆಯೋದು ಬಿಟ್ಟು ನಿಲ್ಸಿ ನಾವು. ಹಂಗಾಗಿ ಪ್ರತಿ ಒಂದು ಥಿಯೇಟ್ರು ನಮ್ದು ಚಿತ್ರದುರ್ಗ ಒಂದು ಕಿಲೋಮೀಟರ್ ತನಕ ಬ್ಯಾನರ್ ಹಾಕಿದಾರೆ ಅಲ್ಲಿ. ನಾವ್ ಯಾವಾಗ ಅಲ್ಲೇ ಹೋಗಿ ನೋಡ್ತಿದ್ದು. ಅಷ್ಟು ಅಭಿಮಾನ ಇಟ್ಟಾರೆ. ಫಿಲಮ್ ಅಷ್ಟೇ ಚೆನ್ನಾಗಿ ಮೂಡಿ ಬಂದೈತೆ. ಒಂದೊಂದು ಸೆಂಟೆನ್ಸುವ ಅಭಿಮಾನಿಗಳಿಗೋಸ್ಕರನೇ ಅಣ್ಣರು ತೆಗೆದುಬಿಟ್ಟು ಚೆನ್ನಾಗೇ ಮಾಡಿದ್ದಾರೆ. ಫಿಲಮ್ ಮಾತ್ರ ಯಾವುದೇ ಕಾರಣಕ್ಕೆ ಎಲ್ಲರೂ ಬಂದು ನೋಡ್ಬೇಕಾದ್ರು, ಕರ್ನಾಟಕ ಜನತೆ ಬಂದು ನೋಡ್ಬೇಕು, ಹರಸ್ಬೇಕು, ಆಶೀರ್ವಾದ ಮಾಡ್ಬೇಕು. ಆ ತರ ಇದೆ ಫಿಲಮ್.
ಸರ್, ಇವಾಗ ಏನಂದ್ರೆ ಒಂದು ಥಿಯೇಟರ್ ಆದ್ರೂ ರೆಡಿ ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತಿದೆ. ಅಂದ್ರೆ ಈ ತರ ಡೆಕೋರೇಟ್ ಮಾಡೋದು ಇದು ಕರ್ನಾಟಕದಲ್ಲಿ ಪ್ರತಿ ಒಂದು ಥಿಯೇಟರ್ ಇದೇ ರೀತಿ ಒಂದು ಡೆಕೋರೇಟ್ ಮಾಡಿದ್ದಾರೆ.
ಇದೇ ತರ ಇದೆ.
ಬಟ್ ಈ ಸಂಭ್ರಮ ಹಬ್ಬನೆಲ್ಲ ಯಾವ ರೀತಿ ಆಚರಿಸಕ್ಕೆ ಯಾಕೆ ಈ ತರ ಅಂತ?
ಯಾಕೆ ಈ ತರ ಅಂತ ಅಣ್ಣರು ಆ ತರ ನಡ್ಕೊಂಡ್ ಬನ್ನಿ ಅಂತ ಹೇಳಿದಾರೆ ಒಂದು ಮಾತು. ಇನ್ನೊಂದು, ನೀವು ಯಾರಿಗೂ ತೊಂದರೆ ಕೊಡಬೇಡ್ರಿ, ಒಳ್ಳೇದ್ ಮಾಡ್ಕೊಂಡು ಹೋಗ್ರಿ, ಎಲ್ಲರನ್ನು ಬೆಳೆಸೋಣ ಅಂತಾನು ಹೇಳಿದ್ದಾರೆ. ಎಷ್ಟಾಕದ ಕೈಲಾದಷ್ಟು ದುಡ್ಡು ಇದನ್ನು ಸಂಧಾರಣೆ ಮಾಡಿಬಿಟ್ಟು ಮಕ್ಕಳಿಗೆ ಅನಾಥಾಶ್ರಮಕ್ಕೆ ಕೊಡ್ಬೇಕು ಅಂತ ಹೇಳಿದ್ದಾರೆ. ಹಂಗಿದ್ಮೇಲೆ ಮತ್ತೆ ಅವರು ಫಿಲಮ್ಗಳು ಬಂದ ಅಂತಂದ್ರೆ ಫಿಲಮಿ ತೋರದಲ್ಲಿ ಇನ್ಯಾತಕ್ ತೋರ್ಬೇಕು ಮತ್ ನಾವು?
ಆ ತರ ಎಲ್ಲರೂ ಸಂತೋಷದಿಂದ ಪ್ರತಿಯೊಬ್ರು ಅವ್ರವ್ರ ಕೈಯಲ್ಲಿ ಹಾಕ್ತಾರೋ ಐದ್ ಸಾವಿರ, ಹತ್ತು ಸಾವಿರ, ಒಂದ್ ಸಾವಿರ ಎಷ್ಟಾಕದಷ್ಟು ಅವ್ರು ಹೇಳಿದ್ಕೋಸ್ಕರನೇ ಒಂದು ಬೆಲೆ ಕೊಟ್ಬಿಟ್ಟು ಮಾತಾಡ್ಕೊಂಡು ಎಲ್ಲರೂ ಮಾಡ್ಕೊಂಡು ಹೋಗ್ತಿದ್ದಾರೆ.
ಅಂದ್ರೆ ಇದು ಯಾವುದೇ ಅಭಿಮಾನಿ ಸಂಘದಿಂದ ಅಥವಾ ಫಂಡ್ ಕಲೆಕ್ಟ್ ಮಾಡಿರುವಂತದ್ದಲ್ಲ, ಅವರ ದರ್ಶನ್ ಅವ್ರ ಕಡೆಯಿಂದ ಫಂಡ್ ಕಲೆಕ್ಟ್ ಮಾಡಿರುವಂತದ್ದು ಅಥವಾ ಸಿನಿಮಾ ಟೀಮ್ ಕಡೆಯಿಂದ ಯಾರ್ದು ಅಲ್ಲ, ಸ್ವಂತ ನಿಮ್ಮ ದುಡ್ಡೆಲ್ಲ ಇದೊಂದಿಷ್ಟು ಖರ್ಚು ವೆಚ್ಚ ನೋಡ್ಕೊಂಡು ರೆಡಿ ಮಾಡ್ತಿರುವಂತದ್ದು ಏನು ಸರ್ ಅಂತ?
ಇಲ್ಲ, ಪ್ರತಿಯೊಬ್ರು ಅವ್ರವ್ರ ದುಡ್ಡುಗಳನ್ನ ಹಾಕೊಂಡ್ಬಿಟ್ಟು ಎರಡು ವರ್ಷದಿಂದ ಸಿನಿಮಾ ಬಂದಿಲ್ಲೇನಿಲ್ಲ, ಮತ್ತೆ ಅಣ್ಣರ ಸಿನಿಮಾ ಬರೋದಿನ ಎರಡು ವರ್ಷ ಆಕತೆ. ಒಬ್ಬ ಮನುಷ್ಯ ನಾನು ಈ ಟೈಮ್ನೊಳಗೆ ಎರಡೆರಡು ಸಾವಿರ ಖರ್ಚು ಮಾಡ್ಲಿರೋ ಅವ್ರ ಅಭಿಮಾನಿ ಆಗ್ಬಿಟ್ಟಿದ್ದೇ ಅಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬ ಮನುಷ್ಯನು ಎರಡೆರಡು ಸಾವಿರ ಖರ್ಚು ಮಾಡಿದಾನೆ ಎಷ್ಟು ಅಭಿಮಾನಿ ಇದ್ದಾರೆ, ಒಂದೂವರೆ ಕೋಟಿ ಜನ ಇದ್ದಾರೆ ಅಂತ ಅಂದ್ಮೇಲೆ ಎಷ್ಟು ದುಡ್ಡು ಕಲೆಕ್ಟ್ ಆಗಿ ಯಾಕೆ ಮಾಡಬಾರ್ದು ಹೇಳಿ. ಅದಕ್ಕೋಸ್ಕರ ಪ್ರತಿಯೊಂದಕ್ಕೂ ಮಾಡಕ್ಕಲ್ಲ, ಚಿತ್ರರಂಗ ಬೆಳಿಬೇಕು, ನಮಗೆ ಒಂದು ಮೂರು ಗಂಟೆ ಎಂಟರ್ಟೈನ್ಮೆಂಟ್ ಕೊಡ್ತತೆ. ಆ ಕಾರಣಕ್ಕೋಸ್ಕರನಾಗ್ಲೇ ಅಷ್ಟು ಮಾಡ್ಲಿಲ್ಲ ಅಂತಂದ್ರೆ ಯಾವ ತರ ಅಂತ. ಅದಕ್ಕೋಸ್ಕರ ಪ್ರತಿಯೊಂದು ಹೀರೋಗಳಿಗೂ ಮಾಡ್ತಾರೆ. ಆದ್ರೂ ನಮ್ಮ ಬಾಸ್ಗೆ ಹೇಳಿರೋ ಒಂದು ಒಳ್ಳೆ ತನಕ್ಕೋಸ್ಕರ ಇನ್ನೂ ಒಂದು ಕೈ ಮೇಲೆ ಹೋಗಿ ನಾವು ಮಾಡ್ತಿದೀವಿ.
ಅಂದ್ರೆ ಈ ಅಭಿಮಾನಕ್ಕೆ ಬೆಲೆ ಕಟ್ಟಬಾರ್ದು ಅಂತಾರೆ ಸರ್, ಬಟ್ ಆದ್ರೆ ಇದೆಲ್ಲ ಖರ್ಚು ವೆಚ್ಚ ಅಂದಾಜು ಎಷ್ಟು ಆಗ್ಬಹುದು ಸರ್ ಈ ತರ ರೆಡಿ ಮಾಡ್ಲಿಕ್ಕೆ? ಯಾಕಂದ್ರೆ ಅಭಿಮಾನಿಗಳೆಲ್ಲ ಸೇರಿ ಮಾಡ್ತಿರುವಂತದ್ದು, ಬಟ್ ಅದು ಎಷ್ಟು ಆಗ್ಬಹುದು ಸರ್ ಒಂದು ಅಂದಾಜು ಈ ತರ ಮಾಡಿಸ್ಲಿಕ್ಕೆ ಒಂದು ಡೆಕೋರೇಟ್?
ಅಂದಾಜು ಹೇಳಕ್ಕಾಗಲ್ಲ. ಆತು ಅಂತಂದ್ರೆ ಅವ್ರವ್ರ ವೈಯಕ್ತಿಕ ಎಷ್ಟೆಷ್ಟು ಮಾಡ್ತಾರೋ ಹತ್ತು ಕೋಟಿಗೂ ಮೀರ್ಬೋದು ಅಂತ ಹೇಳಬಲ್ಲೆ. ಪ್ರತಿ ಎಂಟೈರ್ ಕರ್ನಾಟಕದ ಬಗ್ಗೆ ಹೇಳಕ್ ಹೋದ ಅಂತಂದ್ರೆ ನಮ್ಮ ಹುಡುಗರೆಲ್ಲ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಮಾತಾಡಕ್ ಆಗೋದಿಲ್ಲ ಏನಿಲ್ಲ. ಅವ್ರ ಊಟದ್ದಾಗ್ಬೋದು, ಬಿರಿಯಾನಿ ಹಾಕ್ಸ್ಬೋದು, ಪ್ರತಿಯೊಂದು ಮತ್ತೊಂದು ವೈಯಕ್ತಿಕ ವೆಚ್ಚಿದ್ದು ಅಂತ ಹೇಳ್ಕೊಂತ ಹೋದಂದ್ರೆ ಊಹೆ ಮಾಡಕ್ಕಾಗಲ್ಲ, ನಿಮಗೆ ಗೊತ್ತಾಗದು. ಅದು ಒಂದು ಹತ್ತು ಕೋಟಿಗೂ ಮೀರಿದ್ರು ಮೀರ್ಬೋದು. ಯಾಕಂದ್ರೆ ಹೇಳ್ಬೇಕು ಅಂತಂದ್ರೆ ರಜಾ ಹಾಕಿ ಎಲ್ಲರೂ ಬಂದು ನೋಡ್ಬೇಕಾದಂತ ಸಿನಿಮಾ ಇದು. ಪ್ರತಿಯೊಬ್ರು ಒಂದು ದಿನದ ಮಟ್ಟಿಗನ ಆಗ್ಲಿ. ಹಂಗಾಗಿ ಡ್ಯೂಟಿ ಮುಗಿಸ್ಕೊಂಬಂದು ಅವ್ರ ಟೈಮಿಗೆ, ಯಾಕಂದ್ರೆ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ನಾಲ್ಕು ದಿನನಿದೆ. ಆ ಪ್ರತಿಯೊಂದು ದಿನಾನೂ ಬಂದು ಪ್ರತಿಯೊಬ್ರು ನೋಡೇ ನೋಡ್ತಾರೆ. ನಮ್ಮ ಫ್ಯಾಮಿಲಿನೂ ಅಷ್ಟೇ ಹೇಳಿದ್ದಾರೆ, ಒಂದು ದಿನ ಎರಡು ದಿನ ಬಿಟ್ಟು ಎಲ್ಲದೂ ಹೋಗೋಣ ಅಂತ. ಆ ತರ ಅದು ದುಡ್ಡಿ ಮಾತ್ರ ಕಟ್ಟಕ್ಕಾಗೋದಿಲ್ಲ, ಕೋಟಿನೇ ಮೀರೋಗಿದೆ ಅದು. ಚಿತ್ರ ಚಿತ್ರ ಅದು ಫಿಲಂ ತೆಗೆದ್ಬಿಟ್ಟು ಅದು ಪ್ರೊಡ್ಯೂಸರ್ ತಂತ್ರ ಆ ದುಡ್ಡಿಗಿಂತ ಮೀರಿ ಹೋಗಿದೆ. ಅಷ್ಟು ಇದನ್ನೇ ಬಂಡವಾಳ ಹಾಕ್ಬಿಟ್ಟಾರ ಅಲ್ಲೇ. ಪ್ರತಿಯೊಂದು ನೀವೇ ನೋಡಿದ್ರ, ತಾಲೂಕ್ ಆಗ್ಬೋದು, ಹೋಬ್ಳಿ ಆಗ್ಬೋದು, ಮತ್ತೊಂದು ಆಗ್ಬೋದು, ಮಗದೊಂದು ಆಗ್ಬೋದು, ಅದನ್ನು ಮೀರ್ಸಕ್ಕೆ ಆಗೋದಿಲ್ಲ. ಆ ತರ ಮಾಡಿದ್ದಾರೆ ಡೆಕೋರೇಷನ್ ಆಗ್ಲಿ.
ಅಂದ್ರೆ ಹೇಳ್ತಿದ್ರ ಅಂದ್ರೆ ಇಡೀ ಕರ್ನಾಟಕ, ಎಂಟೈರ್ ಕರ್ನಾಟಕ ಎಲ್ಲಾ ಸೇರಿ ಕೂಡ ನಾವು ಹತ್ತು ಕೋಟಿಗೂ ಹೆಚ್ಚು ಈ ತರದ ಅಲಂಕಾರಕ್ಕಂತಾನೆ ಎತ್ತಿಡ್ತೀವಿ ಅಂತೆಲ್ಲ ಹೇಳಿದ್ರ. ಬಟ್ ಇದೊಂದು ಒಂದು ಸಿನಿಮಾದ ಬಜೆಟ್ ಕೂಡ ಇದಕ್ಕಿಂತ ಕಮ್ಮಿ ಇರುತ್ತೆ. ಬಟ್ ಅಂತದ್ರಲ್ಲಿ ನೀವು ಅಲಂಕಾರಕ್ಕೆ ಒಂದು ಹತ್ತು ಕೋಟಿ ಎತ್ತಿಡ್ತಿದ್ರ ಅಂದ್ರೆ ಆ ಫ್ಯಾನ್ಸ್ ಕ್ರೇಜ್ ಯಾವ ರೀತಿ ಇರ್ಬೋದು ಅಂತ ಸರ್, ನಿಜವಾಗ್ಲೂ ನಂಬಕ್ಕೆ ಆಗ್ತಾ ಇಲ್ಲ.
ಸೊ ಅದು ಫ್ಯಾನ್ ಕ್ರೇಜ್ ಅನ್ನೋದ್ಕಿಂತ ಅವ್ರಲ್ಲಿ ಇಟ್ಟಿರೋ ಒಂದು ಅಭಿಮಾನ ಮತ್ತೊಂದು ಇನ್ನೊಂದು ಅವ್ರು ಹಂಗೆ ಹೇಳಿದಾರಲ್ಲ, ಆ ಮಾತು ಉಳಿಸ್ಕೊಂಡು ನಮ್ ಕನ್ನಡ ಕರ್ನಾಟಕ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದೇ ಒಂದು ಇದಿರ ಸ. ಬೇರೆ ರಾಜ್ಯಗಳು ಆ ತರ ಮಾಡ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ರಾಜ್ಯದವ್ರು ಹೇಳಿದಾರೆ ಅಂತಂದ್ಮೇಲೆ ನಮ್ ಕನ್ನಡದವ್ರ ಅಭಿಮಾನಿಗಳಾಗಿ ಮಾಡ್ಕೊಂಡು ಹೋಗ್ಲಿ ಹೆಂಗಿರ್ತದೆ ಹೇಳಿ ಸರ್. ಅವ್ರು ಹೇಳ್ತಿರೋದು ಬೇರೆ ಏನಕ್ಕೂ ಅಲ್ಲ, ನಮ್ ಕನ್ನಡ ಕರ್ನಾಟಕದ ನೀವು ಬೆಳೆಸ್ರಿ, ಆಮೇಲೆ ಪ್ರತಿಯೊಬ್ರು ಬೆಳೆಸಿದ್ರೆ ಹಂಗ್ ನಾವು ಬೆಳ್ಕೊಂಡು ಹೋಗ್ಬೇಕು ಅಂತ ಒಂದ್ ಮಾತು ಹೇಳಿದ್ಮೇಲೆ ನಾವು ಮಾಡ್ದೇ ಇದ್ದ ಅಂತಂದ್ರೆ ನಾವು ಅಭಿಮಾನಿಯಾಗಿ ಕನ್ನಡಿಗಾಗಿ ಏನ್ ಪ್ರಯತ್ನ ಹೇಳಿ ಸರ್. ಮತ್ತೆ ಅದೊಂದಕ್ಕೋಸ್ಕರ ಅಣ್ಣವರು ಅದೇ ಮಾತು ಹೇಳಿದ್ರು, ನಮ್ ರಾಜಣ್ಣರು ಆ ದಾರಿಲಿ ನಾವು ಹೋಗೋಣ ಅಂತ ಬರ್ತಿರೋದು, ಅವರು ಅದೇ ಮಾತು ಹೇಳ್ತಿರೋದು, ಬೇರೆದೇನು ಹೇಳ್ತಿಲ್ಲೇನಿಲ್ಲ. ಹಂಗಾಗಿ ಅದೇ ದಾರಿಲಿ ಹೋಗ್ಬೇಕು ಸರ್. ಅದೊಂದೇ ನಾವ್ ಹೇಳಕ್ ಇಷ್ಟಪಡೋದು. ನಮ್ ಕರ್ನಾಟಕ ಕನ್ನಡ ಸಿನಿಮಾನ್ ಬೆಳೆಸ್ಕೊಂಡು ಹೋಗೋಣ ಪ್ರತಿ.
ಇದು ತಮಿಳ್ನಾಡಲ್ಲಿ ಈ ಫ್ಯಾನ್ಸ್ ಅತಿ ಹೆಚ್ಚು ಹೊಂದಿರೋರು ಅಂದ್ರೆ ರಜನಿಕಾಂತ್ ಅವರು ಅಂತೆಲ್ಲ ಹೇಳ್ತಾರೆ ಸರ್. ಅದೇ ರೀತಿ ನಮ್ಮ ಕರ್ನಾಟಕ ಬಂದ್ರೆ ಅದ್ರ ಮೇಲೆ ದರ್ಶನ್ ಅವರು ಆ ರಜನಿಕಾಂತ್ ಅವ್ರಕ್ಕಿಂತ ಏನು ಕಮ್ಮಿ ಇಲ್ಲ ನಮ್ಮ ಕರ್ನಾಟಕದಲ್ಲಿ ಅನ್ನುವಂಥದ್ದೆಲ್ಲ ಮಾತಿದೆ ಸರ್. ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ? ಇದನ್ನು ಒಪ್ಕೊಳ್ತೀರಾ? ಈ ತರದೊಂದು ಅಭಿಮಾನ ಇದಾರೆ, ಅಭಿಮಾನಿಗಳಿದ್ದಾರೆ ದರ್ಶನ್ ಅವ್ರಿಗೆ ಅನ್ನುವಂಥದ್ದು?
ಸರ್ ಅವ್ರಿಗೆ ಇದಾರೆ, ಅವರು ಇವ್ರಿಗಿಂತ ಒಂದ್ ಇಪ್ಪತ್ತ್ ಮೂವತ್ತು ವರ್ಷ ದೊಡ್ಡರೆಯ, ಹಂಗಾಗಿ ಅವ್ರು ಬೆಳೆದು ಬಂದಾರೆ. ನಮ್ ಕರ್ನಾಟಕದೊಳಗೆ ಹುಡುಕಂತ ಬಂದ ಅಂತಂದ್ರೆ ಅವ್ರೆಲ್ಲರಿಗೂ ಸೇರಿ all over fans all over ಇಂಡಿಯಾದಾಗ ಸೌತ್ ಇಂಡಿಯಾದಾಗ ಇದ್ದಾರೆ. ಹಂಗಾಗಿ ಒನ್ ಅಂಡ್ ಓನ್ಲಿ ಆಗಿರೋದು ಅಂದ್ರೆ ನಮ್ ದರ್ಶನ್ ಸಾರಿಗೆ. ಹಂಗಾಗಿ ನಮ್ಮ ಅವ್ರ ಸಮುಖ ಇದಾರೆ ಸರ್, ಇಲ್ಲ ಅಂತ ಆದ್ರೆ ತಪ್ಪಾಗೋದಿಲ್ಲ ಏನಿಲ್ಲ, ಅದು ಅವ್ರ ಸಮುಖ ಇದಾರೆ ಸರ್ ನಮ್ ದರ್ಶನ್ ಅವರು. ಅವರು ಬೆಳಕಂತ ಹೋದ ಅಂತಂದ್ರೆ ಎಲ್ಲರಿಗಿಂತ ಒಂದ್ ಕೈ ಮೀರ್ಸೇ ಹೋಗ್ತಾರೆ. ಆದ್ರೆ ನಮ್ಮ ಅಣ್ಣರಿಗೆ ಸಮ ಮಾಡಕ್ಕೆ ಕಂಪೇರ್ ಮಾಡಕ್ ಹೋಗೋದಿಲ್ಲ ಏನಿಲ್ಲ, ಕನ್ನಡಕ್ಕೋಸ್ಕರ ಕಂಪೇರ್ ಮಾಡ್ಬೋದು ಸರ್. ಹಂಗಾಗಿ ದರ್ಶನ್ ಸರ್ ಐದಾರು ಸರ್, ನಮ್ ಡಿ ಬಾಸ್ ಇದ್ದೇ ಇದಾರೆ. ಅವ್ರೊಂದು ಹೇಳಿದಾರ ಸರ್, ಕರ್ನಾಟಕ ಕನ್ನಡ ನಮ್ಮ ಇದನ್ ಬೆಳೆಸ್ಕೊಂಡವನಂತ. ಅವ್ರು ಹೇಳಿರೋ ಮಾತಿಗೋಸ್ಕರ ಸರ್ ಇಷ್ಟೆಲ್ಲ ಮಾಡ್ತಿರೋದು. ಬೇರೆ ಒಂದು ವೈಯಕ್ತಿಕ ಮತ್ತೊಂದು ಇನ್ನೊಂದು ಅವ್ರ ಮೇಲೆ ಇವ್ರ ಮೇಲೆ ಇದನ್ ಸಾಧಿಸ್ಬೇಕು ಅಂತ ಏನು ಮಾಡ್ತಿಲ್ಲ ಏನಿಲ್ಲ. ಅವ್ರು ಹೇಳಿರೋ ನಮ್ ಕನ್ನಡ ಕರ್ನಾಟಕ ಏನ್ ಮಾಡಿದಾರೋ ಅದಕ್ಕೋಸ್ಕರ ಮಾಡಿ ಅನ್ನೋದಕ್ಕೋಸ್ಕರ ಪ್ರತಿಯೊಬ್ರು ಮಾಡಿರೋದು. ಯಾರ ಬಾಯಿಗೆ ಕೇಳಿರೋದು ಒಂದ್ ಹೇಳ್ತಾರೆ ಹೊರತು ಇನ್ನು ವೈಯಕ್ತಿಕವಾದದ್ದು ಯಾವ್ದು ಹೇಳಲ್ಲ ಸರ್. ಪ್ರತಿಯೊಬ್ರು ಕೇಳಿ ಬಂದ್ರು ಬೇಕಾದ್ರೆ ನೀವು ಐದು ಗಂಟೆ ಮೇಲೆ ಬಂದು ನೋಡಿ, ಪ್ರತಿಯೊಬ್ರು ಹೇಳೋದು ಅದೊಂದೇ ಸರ್, ಇನ್ನೇನಿಲ್ಲ.
ಅಂದ್ರೆ ಸೆಲೆಬ್ರೇಷನ್ ಐದು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ.
ಅದೊಂದ್ ಐದು ಗಂಟೆಯಿಂದ ಸ್ಟಾರ್ಟ್ ಆಗತ್ತೆ ಸರ್, ನೈಟ್ ಎಲ್ಲ ಸ್ಟಾರ್ಟ್ ಆಗತ್ತೆ. ನಮ್ ಪ್ರಸನ್ನ ಟಾಕೀಸಿ ಬಂದು ನೀವು ನೋಡಿ ಸರ್.
ಸಾಯಂಕಾಲ ಐದರ ಮೇಲೆ.
ಓಕೆ, ಸೆಲೆಬ್ರೇಷನ್ ಇನ್ನು ಐದು ಗಂಟೆಗೆ ಸ್ಟಾರ್ಟ್ ಆಗುತ್ತಂತೆ. ಅದಕ್ಕಿಂತ ಮುಂಚೆ ಸಮಯಕ್ಕೊಂದು ಹನ್ನೊಂದುವರೆ ಆಗಿರ್ಬೋದು. ಹನ್ನೊಂದುವರೆಗೆ ಸಾಕಷ್ಟು ಅಭಿಮಾನಿ, ಹನ್ನೆರಡು ಗಂಟೆಗೆ ಇಲ್ಲಿ ಸಾಕಷ್ಟು ಅಭಿಮಾನಿಗಳು ಬಂದು ಸೇರಿದ್ದಾರೆ. ನೀವು ಹೇಳ್ತಿರ್ಬೋದು ಒಂದು ಪ್ರಮೋಷನ್ ಅಂದ್ರೆ ವಿಚಾರ, ಇದು ಥಿಯೇಟರ್ ಡೆಕೋರೇಟಿಂಗ್ ಅಂತಾನೆ ಒಂದು ಕೇವಲ ಒಂದು ಹತ್ತು ಕೋಟಿ ವೆಚ್ಚನ ಅಭಿಮಾನಿಗಳೇ ಕಲೆಕ್ಟ್ ಮಾಡಿ ಡೆಕೋರೇಟ್ ಮಾಡ್ತಾರಂತೆ. ನಿಜಕ್ಕೂ ತುಂಬಾ ಖುಷಿ ಆಯ್ತು ಈ ವಿಷಯ ಕೇಳಿ. ಇಲ್ಲಿ ಇನ್ನೂ ಸಾಕಷ್ಟು ಅಭಿಮಾನಿಗಳಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಸರ್, ಇವತ್ತಿನ ತಯಾರಿ ಅದ್ಭುತವಾಗಿ ನಡೆಯುತ್ತೆ, ಇನ್ನು ನಾಳೆದ ಬಗ್ಗೆ ಯೋಚನೆ ಮಾಡಕ್ಕಾಗಲ್ಲ, ಆ ರೀತಿ ಇರುತ್ತೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಬಟ್ ಏನ್ ಸರ್, ಏನೆಲ್ಲ ಇರುತ್ತೆ ಇಲ್ಲಿ ಪ್ರಸನ್ನ ಥಿಯೇಟರ್ ಎದುರುಗಡೆ?
ಎದುರುಗಡೆ ಏನಿಲ್ಲ ಇವರೇ. ಫಿಲಂ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಡೆವಿಲ್ ಈಗ ಬಹಳ ದಿವಸದಿಂದ ದರ್ಶನ್ ಅವ್ರ ಫಿಲಂ ಬಂದಿರ್ಲಿಲ್ಲ.
ಹೌದು, ಎರಡು ವರ್ಷ ಆಯ್ತು.
ಈಗ ಬಹಳ ಎರಡು ವರ್ಷ ಆದ್ಮೇಲೆ ಜನ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇರ್ತಾರೆ. ಅವ್ರು ಚೆನ್ನಾಗ್ ಮಾಡಿರೋದು ಮುಖ್ಯ ಅಲ್ಲ, ಅವ್ರನ್ನ ಒಳಗೆ ಇಟ್ಕೊಂಡು ಹೋದ್ರು ಕೂಡ ಇವತ್ತಲ್ಲ ನಾಳೆ ಬರ್ತಾನೆ ಅಂತ ಅಭಿಮಾನಿಗಳು ಅವ್ರಿಗಿನ್ನ ಹೆಚ್ಚಾಗಿ ಎಲ್ಲಾ ಆಕ್ಟರ್ಸ್ಗೂ ಏನ್ ನಾವು ಕಂಪೇರ್ ಎಲ್ಲ ಮಾಡಲ್ಲ, ಎಲ್ರು ನಮ್ಗೆ ಒಂದೇ. ಶಿವರಾಜ್ ಕುಮಾರ್ ಆಗ್ಬೋದು, ಪುನೀತ್ ಆಗ್ಬೋದು, ಇನ್ನೊಬ್ರು ಮತ್ತೊಬ್ರು, ಅವ್ರು ಸರಿ ಇವ್ರು ತಪ್ಪು ಕೆಟ್ಟವ್ರು ಆತರ ಇಲ್ಲ. ಇವ್ರು ತಪ್ಪು ಮಾಡಿರ್ಲಿ ಮಾಡದೇ ಇರ್ಲಿ ಎಲ್ಲರಿಗೂ ಒಂದು ಪಶ್ಚಾತ್ತಾಪ ಅನ್ನೋದು ಇರ್ತದೆ. ಒಂದೇನೋ ಒಂದು ಅವ್ರಿಗೂ ಒಂದು ಕೋರ್ಟು ಕಚೇರಿ ಅಂತ ಇರ್ತದೆ, ತೀರ್ಮಾನ ಅಂದ್ರೆ ಬರ್ತಾನೆ ಇವತ್ತಲ್ಲ ನಾಳೆ ಬರ್ತಾರೆ, ಏನ್ ತೊಂದ್ರೆ ಇಲ್ಲ. ಯಾರು ಮಾಡ್ದಿದ್ದೇನ್ ಮಾಡಿಲ್ಲ, ಯಾರು ತಪ್ಪು ಮಾಡ್ದಿದ್ದೇನ್ ಮಾಡಿಲ್ಲ. ಎಲ್ಲ ರೌಡಿಗಳು ಕಳ್ತನ ಮಾಡ್ತಾರೆ, ರೌಡಿ ಮಾಡ್ತಾರೆ, ರೇಪು ಮಾಡ್ತಾರೆ. ಇವನೇನ್ ತಪ್ಪು ಮಾಡ್ಬಿಟ್ಟು ಅವನೇಂತಲ್ಲ, ಯಾರು ಮಾಡ್ದೆ ಮಾಡಿಲ್ಲ. ಮಾಡೋರು ಅವ್ರಿಗೆ ಆಗದೆ ಇದ್ದವರು ಬೇಗ ಬಿಡಬಾರ್ದು ಅಂತ ಅಂದ್ಬಿಟ್ಟು ಅವ್ನಿಗೆ ಈಗ್ಲೂ ಒಳಗಡೆ ತೊಂದರೆ ಕೊಡ್ತಾರೆ. ತೊಂದರೆ ಕೊಟ್ಟವ್ರಿಗೆ ದೇವ್ರು ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾವೇನ್ ತಲೆ ಕೆಡ್ಸ್ಕೊಳ್ಳಲ್ಲ. ಅಭಿಮಾನ ಎಲ್ರ ಮೇಲೆ ಹೆಂಗಿರ್ತಾರೆ ಹಂಗೆ ಇವ್ರಿಗೆ ಇದ್ದು ಅದಕ್ಕಿಂತ ಹೆಚ್ಚಾಗಿ ಇದೆ ನಮ್ಗೆ. ನಾವು ಫಿಲ್ಮ್ ಪ್ರೊಡ್ಯೂಸರ್ ವಿತ್ ಡೈರೆಕ್ಟರ್, ನಾನು ವಿತ್ ನಾನು ಕಾಂತಾರ ಪಿಕ್ಚರ್ ಬಂದ್ಮೇಲೆ ಅಟ್ಯಾಕ್ ಪಿಕ್ಚರ್ ನಾನೇ ತೊಗೊಂಡಿರೋದು ಅದು. ಈಗ ಅದನ್ನ ನಾನು ಹೈಲೈಟ್ ಮಾಡ್ತಾ ಇರ್ತೀನಿ. ಬಟ್ ಇವ್ರಿಗೂ ಮಾಡಬಾರ್ದು ಅವ್ರು ಮಾಡಬಾರ್ದಿಲ್ಲ. ಇದು ಬಂದಾಗ ಇದನ್ನು ನೋಡ್ತೀವಿ, ಅದು ಬಂದಾಗ ಅದನ್ನು ನೋಡ್ತಾ ಇರ್ತೀವಿ. ಫಿಲಮ್ ಅದ್ದೂರಿಯಾಗಿ ನಡೀತಿದೆ. ಖರ್ಚು ಹತ್ತು ಕೋಟಿನೇ ಮಾಡ್ಬೋದು, ಹದಿನೈದು ಕೋಟಿ ಮಾಡ್ಬೋದು. ಅಭಿಮಾನಿಗಳು ಸಾಯಂಕಾಲ ಐದು ಗಂಟೆ ಮೇಲೆ ಜನ ಸೇರ್ಬಿಟ್ರೆ ನೈಟ್ ಎಲ್ಲ ಫಂಕ್ಷನ್ ಇರ್ತಾರೆ. ಟಿಕೆಟ್ ಮೂರ್ನಾಲ್ಕು ದಿವಸದ ಆಗ್ಲೇ ಬುಕ್ಕಿಂಗ್ ಆಗ್ಬಿಟ್ಟಿದೆ. ಬೇರೆ ಬೇರೆ ಥಿಯೇಟರ್ಗಳಲ್ಲಿ ಸಿಗುತ್ತೆ, ಅಂಜನಲ್ಲಿ ಮಂಡಿ ಇದು ಮಾಲಲ್ಲಿ ಸಿಗ್ಬೋದು. ಅಭಿಮಾನಿಗಳು ಬೇಕಾದ್ರೆ ಈ ಬಸ್ಸಲ್ಲಿ ಕೂತ್ಕೊಂಡು ಸೀಟಲ್ಲಿ ಹೋಯ್ತೀನಿ, ನಿಂತ್ಕೊ ಹೋಯ್ತೀನಿ ಅಂತಾರಲ್ಲ, ಅದಕ್ಕಿಂತ ಹೆಚ್ಚಾಗಿ ನಿಂತ್ಕೊಂಡು ನೋಡೋಕ್ಕೂ ಸುಧಾ ಸಿದ್ಧರಾಗಿರ್ತಾರೆ. ಫಿಲಿಮ್ ಇವತ್ತಲ್ಲ ನಾಳೆ ಒಂದ್ ದಿವಸದಲ್ಲ, ಇದು ಶಾಶ್ವತ ಇನ್ನೂ ಚೆನ್ನಾಗೇ ಓಡುತ್ತೆ. ಯಾಕೆಂದ್ರೆ ಅವನು ಎರಡು ವರ್ಷದಿಂದ ಜೈಲಲ್ಲಿ ಅವನೇ, ತಪ್ಪು ಮಾಡಿರ್ಲಿ ಬಿಡ್ಲಿ, ಅಭಿಮಾನಿಗಳು ಅವನು ಅಲ್ಲಿದ್ರು ಇಲ್ಲೇ ಅವರೇ ಹೃದಯದಲ್ಲಿ ಅನ್ನೋ ತರ ಅಭಿಮಾನಿಗಳು ನೋಡ್ಬೇಕಂತ ಕಾತ್ರದಿಂದ ಕಾಯ್ತಾರೆ. ಬೆಳಿಗ್ಗೆ ಆರು ಗಂಟೆಗೆ ಶೋ ಇದೆ, ಅದ್ರೊಳಗೂ ಜಾಸ್ತಿ ಜನ ಬರ್ತಾರೆ. ಅದಾದ್ಮೇಲೆ ಮೂರು ಶೋ ಮಾಮೂಲಿ ಸ್ಪೆಷಲ್ ಶೋಗಳೆಲ್ಲ ಇರ್ತವೆ. ಅಭಿಮಾನಿಗಳು ಜಾಸ್ತಿನೇ ನೋಡ್ತಾರೆ. ಟಿಕೆಟ್ ದುಡ್ಡು ಇಲ್ದೇ ಬೇಕಾದ್ರೆ ಸಾಲ ಮಾಡಿ ನೋಡಕ್ಕೂ ಸಿದ್ಧ.
ಯಾಕೆ ಸರ್ ದರ್ಶನ್ ಅಂದ್ರೆ ಯಾಕೆ ಇಷ್ಟೊಂದು ಅಭಿಮಾನ, ಅಭಿಮಾನಿಗಳು ಸೇರ್ಕೋತಾರೆ, ಯಾಕೆ ಇರ್ಬಹುದು ಅಂತ ನಿಮ್ ಪ್ರಕಾರ?
ತಂದೆ ತೂಗುದೀಪ್ ಶ್ರೀನಿವಾಸ್ ಅವರ ಬುದ್ಧಿ ಮಗನು ಬಂದ ಮೇಲೆ ಅವನು ಅವ್ರಿಗಿನ್ನ ಮೀರ್ಸಕ್ಕಂತ ಆಗದೇರು ಕೂಡ ನಮ್ ತಂದೆ ಫಿಲಿಂ ಲ್ಯಾಂಡ್ ಅಲ್ಲಿ ಇದ್ರು, ನಾನು ಯಾಕೆ ಇರಬಾರ್ದು, ಒಳ್ಳೇದ್ ಯಾಕೆ ಮಾಡ್ಬಾರ್ದು ಅಂತ ಅವರು ಎಷ್ಟೇ ಪುನೀತ್ ತರ ಒಳ್ಳೇದ್ ಮಾಡಿರ್ಲಿ ಮಾಡಿಲ್ದೇ ಇರ್ಲಿ, ಅವ್ರ ಆಕ್ಟಿಂಗ್ ಆಗ್ಬೋದು ಇನ್ನೊಂದ್ ಆಗ್ಬೋದು, ಚೆನ್ನಾಗ್ ಮಾಡೋದ್ರಿಂದ ಅವನು ಕಷ್ಟದಲ್ಲೂ ಮಾಡ್ತಾನೆ ಸುಖದಲ್ಲೂ ಮಾಡ್ತಾನೆ. ಈಗ ಎರಡು ಕಣ್ಣಿಲ್ದದ್ದು ಮಾಡ್ದ ನನ್ನ ಪ್ರೀತಿಯ ರಾಮು, ಆ ಥರದ ಫಿಲಮ್ ಆಗ್ಲಿ ಈ ಥರದ ಫಿಲಮ್ ಆಗ್ಲಿ ಅದು ಕಂಪೇರ್ ಏನು ಮಾಡೋಕ್ಕಾಗಲ್ಲ. ಇದ್ರೊಳಗೆ ಈ ಆಕ್ಟಿಂಗು ಅದ್ರೊಳಗೆ ಆಕ್ಟಿಂಗು ಫಿಲಮ್ ಅಂದ್ಮೇಲೆ ಅದು ಮಾಮೂಲಿ ಕಾಲ್ಪನಿಕವಾಗಿ ರೌಡಿ ಜಾಮು ಮಾಡ್ಬೋದು, ಪೊಲೀಸ್ ಪಾರ್ಟು ಮಾಡ್ಬೋದು, ಐರಾವತದಲ್ಲಿ ಹೆಂಗ್ ಮಾಡ್ದ ಆ ಥರ. ಬಟ್ ಇದಕ್ಕೆ ಯಾಕೆ ಅಭಿಮಾನ ಜಾಸ್ತಿ ಅಂತಂದ್ರೆ ಅವ್ನ ಕಷ್ಟ ಸುಖದಲ್ಲಿ ಎಲ್ಲಾದ್ರಲ್ಲೂ ಚೆನ್ನಾಗಿ ಮಾಡ್ತಾನೆ. ಪುನೀತ್ ಅವರು ಮಾಡ್ತಾರೆ, ಇವರು ಮಾಡ್ತಾರೆ, ರಾಜ್ಕುಮಾರ್ ಮಾಡ್ತಾರೆ. ಬಟ್ ಕಂಪೇರ್ ಎಲ್ರಿಗೂ ನಾವು ಮಾಡೋಕ್ಕಾಗಲ್ಲ. ರಾಜ್ಕುಮಾರ್ ರಾಜ್ಕುಮಾರೇ, ವಿಷ್ಣುವರ್ಧನ್ ವಿಷ್ಣುವರ್ಧನೆ. ಬಟ್ ಎಲ್ಲಾದ್ರಲ್ಲೂ ಆಕ್ಟಿಂಗ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ ಅಂತ ಜನ ಜಾಸ್ತಿ ಲೈಕ್ ಮಾಡ್ತಾರೆ. ದುಡ್ಡಿಲ್ದೆ ಬೇಕಾದ್ರೆ ಸಾಲ ಮಾಡಿ ಮೂರ್ ಶೋ ನೋಡೋರು ಅವರೇ, ಬೇಕಾದ್ರೆ ಇವತ್ತು ನೋಡಿ ನಾಳೆ ನೋಡೋರು ಅವರೇ. ಸಾಲ ಮಾಡೋರು ಚಿಂತೆ ಇಲ್ಲ, ಕೆಲ್ಸಕ್ಕೆ ಹೋದ್ರೆ ಚಿಂತೆ ಇಲ್ಲ, ಫಿಲಮ್ ಬೇಕು ನೋಡ್ಬೇಕು. ಅಭಿಮಾನ ಭಕ್ತರು ಪ್ರೇಕ್ಷಕರು ಅಭಿಮಾನಿಗಳು ಜಾಸ್ತಿ.
ಅಂದ್ರೆ ನಾವು ಕಾಟೇರ ಸಿನಿಮಾ ರಿಲೀಸ್ ಆದಾಗ ಆ ಸೆಲೆಬ್ರೇಷನ್ ನೋಡಿದ್ವಿ ಸರ್, ಇದನ್ನ ನೋಡ್ತಾ ಇದ್ರೆ ಅದಕ್ಕೂ ಮೂರು ಪಟ್ಟು ಹೆಚ್ಚಾಗುತ್ತೆ ಅನ್ನುವಂಥದ್ದು.
ಕಾಟೇರಕ್ಕೂ ಕಾಟೇರಕ್ಕೂ ಇದಕ್ಕೂ ಈಗ ಆಲ್ರೆಡಿ ಎರಡು ವರ್ಷದಿಂದ ಒಂದು ಫಿಲಮ್ ಯಾವ್ದು ಬರ್ದಿದ್ರಿಂದ ಅವಾಗ ಬತ್ತಿದ್ರೆ ಸ್ವಲ್ಪ ಗ್ರೇಡ್ ಕಮ್ಮಿ ಇತ್ತು. ಇದು ಬಹಳ ದಿವಸ ಲಾಂಗ್ ಆಗಿರೋದ್ರಿಂದ ಒಂದಲ್ಲ ಇನ್ನೂ ಹತ್ತು ಸರಿ ನಾವು ನೋಡ್ಬೇಕು. ಜೈಲಲ್ಲಿ ಇದ್ರು ನಾವು ಮನ್ಸಲ್ಲೇ ಇರ್ತೀವಿ ಅಂತ ಅಂದ್ಬಿಟ್ಟು ಜನ ನೋಡಕ್ ಕಾತ್ರದಲ್ಲಿ ಇರ್ತಾರೆ. ಕಾಟೇರಿಗೆ ಇದಕ್ಕೂ ಕಂಪೇರ್ ಮಾಡಕ್ಕಿಲ್ಲ. ಅದು ಕಾಲ್ ಭಾಗ ಇದು ನೂರಕ್ಕಿಂತ ಇನ್ನೂರು ಭಾಗ ಇದೆ.
Next level.
ಹೌದು ಹೌದು.
ಓಕೆ, ಈ ಸಂಭ್ರಮನ್ನೆಲ್ಲ ನೋಡ್ತಾ ಇದ್ರೆ ದರ್ಶನ್ ಅವರು ಅಭಿಮಾನಿಗಳ ಜೊತೆ ಇದ್ದಿದ್ರೆ ಅದು ಇನ್ನೂ ದುಪ್ಪಟ್ಟಾಗ್ತಿತ್ತು,
ಇನ್ನೂ ಚೆನ್ನಾಗಿ ಇನ್ನೂ ದುಪ್ಪಟ ಆಯ್ತಿತ್ತು. ಜೊತೆಗೆ ಇನ್ನೂ ಅಭಿಮಾನ ಜಾಸ್ತಿ ಆಗಿ ಜೊತೆ ಫೋಟೋ ಇಡ್ಸ್ಕೊಳ್ಳೋದಲ್ಲ, ಅವ್ರನ್ನ ಒಳಗ್ ಬರೋಕ್ ಬಿಡದೆ ಅಭಿಮಾನ ಜಾಸ್ತಿ ಜನ ತುಂಬ್ಕೊಂಡು ಪೊಲೀಸ್ ಅವರೇ ಕಂಟ್ರೋಲ್ ಮಾಡಕ್ ಆಗದಿದ್ದಂಗೆ ಇರ್ತಿತ್ತು. ಬಟ್ ಅಲ್ಲಿದ್ರು ಕೂಡ ಒಂದ್ ದಿವಸ ಎರಡು ದಿವಸ ಲೇಟ್ ಆದ್ರು ಬರ್ತಾರೆ ಅನ್ನೋ ಒಂದು ಅಭಿಮಾನ ಇರ್ತದೆ. ಯಾರು ತಪ್ಪು ಮಾಡದಿದ್ದವ್ರು ಯಾರು ಇಲ್ಲ. ನೀವು ಮಾಡ್ತೀರಿ, ನಾವು ತಪ್ಪು ಮಾಡ್ತೀವಿ, ಜೈಲ್ಗೂ ಹೋಯ್ತೀವಿ, ವಾಪಸ್ಸು ಬರ್ತೀವಿ, ತಪ್ಪು ಮಾಡಿರ್ತೀವಿ, ಆಕ್ಸಿಡೆಂಟು ಆಯ್ತಾರೆ, ರೌಡಿ ಜಂಪ್ ಮಾಡ್ತೀವಿ, ಕಳ್ತನ ಮಾಡ್ತೀವಿ. ಮಾಡ್ದವ್ರೆಲ್ಲ ಕೆಟ್ಟವ್ರು ಅಂತಲ್ಲ, ಏನೋ ಅವ್ನ್ ಕೆಟ್ಟಗಳಿಗೆ ಆಗಿದ್ ಆಗೋಯ್ತು, ಅವ್ನು ಮಾಡೋನೋ ಬಿಟ್ಟವನೋ ದೇವ್ರಿಗೆ ಸೇರಿದ್ದು. ಇವತ್ತಲ್ಲ ನಾಳೆ ಬರ್ತಾನೆ. ಅವ್ನು ಇದ್ದಿದ್ರೆ ಇನ್ನೂ ಅಭಿಮಾನ ಜಾಸ್ತಿನೇ ಇರ್ತಿತ್ತು.
ಚಿತ್ರದುರ್ಗದಲ್ಲಿ ಆ ಆ ಸ್ವಾಮೀಜಿ ಅಂತ ಇದ್ರು, ಆ, ಅವ್ರಿಗೂ ರೇಪ್ ಕೇಸ್ ಆಯ್ತು, ಬಿಡುಗಡೆ ಆದ್ರು.
ಹೇಳಿ. ಹೌದು ಹೌದು
ಅವ್ರ ತಾನೇ ಏನ್ ಮಾಡಿದ ತಾನೆ, ಯಾವತ್ತು ಮಾಡಿದ ತಾನೆ? ಬಾಸ್ ಬಾಸೆ ಯಾವತ್ತಿಗೆ ಅವ್ರ ತಾನೇ ಮಾತಾಡಿ ಆಯ್ತು.
ನಾನು ಹೇಳೋದಿಷ್ಟೇ, ನಾವು ಕನ್ನಡ ಫಿಲಿಮ್ ನೋಡಬೇಕು, ಬೆಳೆಸ್ಬೇಕು.
ಫ್ಯಾನ್ ಅಂತ ನಾವು ಅಪ್ಪು ಸರ್ ಫ್ಯಾನು ಆದ್ರೂ ಡಿ ಡಿ ಬಾಸ್ದು ಫಿಲಮ್ ನೋಡಕ್ ಬಂದಿದೀವಿ.
ಆತನಿಗೆ ಲೈನ್ ಮಾತಾಡ್ಬೋದು.
ಅದು ಸಾವಿರ ರೂಪಾಯಿ ಆಗ್ಲಿ ಎರಡು ಸಾವಿರ ಆಗ್ಲಿ ಟಿಕೆಟ್ ತಗೊಂಡು ನೋಡೇ ನೋಡ್ತೀವಿ. ನಮ್ಮ ಕನ್ನಡ ಚಿತ್ರರಂಗ ಬೆಳಿಬೇಕು, ನಮ್ಮ ಡಿ ಬಾಸ್ನು ಬೆಳೆಸ್ಬೇಕು. ಅಪ್ಪು ಸರ್ ಅಂತೂ ಇಲ್ಲ, ಇನ್ ಮುಂದಕ್ಕೆ ಡಿ ಬಾಸ್ನವರು ನಾವು ಬೆಳೆಸ್ಲೇಬೇಕು. ನಮ್ಮ ಕನ್ನಡ ಫಿಲಿಂ ಲ್ಯಾಂಡ್ ಉಳಿಬೇಕಂದ್ರೆ ಇವ್ರನ್ನ ಬೆಳೆಸ್ಬೇಕು. ಯಾರಿಗೇನ್ ಕಮ್ಮಿ ಇಲ್ಲ ಡಿ ಸರ್.
ಯಾವುದೇ ಹೋರಾಟ ಮಾಡಿದ್ರು ಕೂಡ ನಾವೆಲ್ಲ ಸೇರಿ ಅವ್ನು ವಾಪಸ್ ಬರುತ್ತೆ, ನಾವು ಸಾಥ್ ಕೊಡ್ತೀವಿ.
ಅ- ಅಲ್ಲ, ತು- ತುಂಬಾ ಚೆನ್ನಾಗಿದೆ. ನಿಮ್ಮ ಹೆಸರು ಏನು ಸರ್ ಅಂತ?
ಸರ್, ನನ್ನ ಹೆಸರು ಪ್ರಸನ್ನ ಅಂತ.
ಪ್ರ- ಪ್ರಸನ್ನ ಅಂತ ಅವ್ರು ಹೇಳಿದ್ರು ನೋಡಿ, ಅಪ್ಪು ಸರ್ ಅಭಿಮಾನಿ ಅಂತೆ. ಅಪ್ಪು ಸರ್ ಅಭಿಮಾನಿ ಆದ್ರೂ ಕೂಡ ನಮ್ಮ ಇಂಡಸ್ಟ್ರಿ ಬೆಳಿಬೇಕಂತ ದರ್ಶನ್ ಅವ್ರ ಫ್ಯಾನ್ ಆಗಿದ್ದೀನಿ, ದರ್ಶನ್ ಅವ್ರ ಅಭಿಮಾನಿ ಆಗಿದ್ದೀನಿ. ಇಲ್ಲಿ ಯಾರನ್ನು ಫ್ಯಾನ್ಸ್ ವಾರ್ ಮಾಡಕ್ ನಾನು ಬಂದಿಲ್ಲ.
ಫಿಲಮ್ ನೋಡ್ಬೇಕು, ಒಂದ್ ಸಾವಿರ ಎರಡ್ ಸಾವಿರ ಆದ್ರೂ
ಒಂದು ಸಿನಿಮಾ, ಹಾ ಸಿನಿಮಾನ ಬೆಳೆಸ್ಬೇಕು, ಕನ್ನಡ ಚಿತ್ರರಂಗನ ಉಳಿಸ್ಬೇಕು ಅನ್ನೋ ಕಾರಣದಿಂದ ಅಪ್ಪು ಸರ್ ಅಭಿಮಾನಿ ಕೂಡ ಬಂದಿದ್ದಾರೆ. ಸರ್, ನಿಮ್ಮ ಮಾತು ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಇವಾಗೆಲ್ಲ ಇರುತ್ತೆ, ನಾನು ಅವ್ರ ಅಭಿಮಾನಿ ಆಗಿ ಫ್ಯಾನ್ಸ್ ವಾರ್ ಮಾಡೋದು, ಇವ್ರದ್ದು ಅವ್ರು ಏನೋ ಹೇಳೋದು, ಅವ್ರ ಸಿನಿಮಾದ ಏನೋ ಒಂದು ಕಮೆಂಟ್ ಹಾಕೋದು, ಈ ತರದೆಲ್ಲ ಜಾಸ್ತಿ ಆಗ್ತಿದೆ ಈ ನಡುವೆ ಎಲ್ಲ.
ಅವೆಲ್ಲ ಏನಿಲ್ಲ. ಅವ್ರು ಇನ್ನೊಂದು ಹೇಳಿದ್ರಲ್ಲ, ಒಂದ್ ಸಾವಿರ ಎರಡ್ ಸಾವಿರ ಆಗ್ಲಿ ನಾನ್ ಪಿಕ್ಚರ್
ಬಟ್
ಸರ್, ಬುದ್ಧಿ ಇಲ್ದೇ ಇರೋರು ಜಗಳ ಮಾಡ್ತವ್ರೆ, ಸುಮ್ನೆ ತಂದಿಗೆ ತಮಾಷೆ ನೋಡ್ತವ್ರೆ.
ನೋಡ್ಬೇಕು ಬಂದಿದ್ದೀನಿ.
ನಮ್ ಕನ್ನಡ ಫಿಲಿಂ ಬ್ಯಾಂಡ್ ಬೆಳಿಬೇಕಂದ್ರೆ ಯಾರು ಆ ತರ ಮಾಡಲ್ಲ. ನಾವು ಅಪ್ಪು ಸರ್ ಫ್ಯಾನ್ ಆದ್ರೂ ಇವಾಗ ಡಿ ಡಿ ಬಾಸ್ ಫಿಲಿಂ ನೋಡಕ್ ಬಂದಿದೀವಿ. ಅದು ಒಂದ್ ಸಾವಿರ ಆಗ್ಲಿ ಎರಡ್ ಸಾವಿರ ಆಗ್ಲಿ ಟಿಕೆಟ್ ತಗೊಂಡ್ ನೋಡೇ ನೋಡ್ತೀವಿ. ನಾಳೆ ಆಫೀಸ್ಗೂ ನಾನು ರಜಾ ಹಾಕಿದ್ದೀನಿ, ಅದಕ್ಕೋಸ್ಕರ ಟಿಕೆಟ್ಗೆ ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ಅದು ಒಂದ್ ಸಾವಿರ ಆಗ್ಲಿ ಎರಡ್ ಸಾವಿರ ಆಗ್ಲಿ ನಮ್ ಕನ್ನಡ ಫಿಲಿಂ ಲ್ಯಾಂಡ್ ಬೆಳಿಬೇಕು ಅಂದ್ರೆ ಡಿ ಬಾಸ್ ಬೆಳಿಬೇಕು. ಅದಕ್ಕೆ ಅದು ಎಷ್ಟಾರು ಆಗ್ಲಿ ನಾವು ಟಿಕೆಟ್ ತಗೊಂಡ್ ನಾಳೆ ಫಿಲಿಂ ನೋಡೇ ನೋಡ್ತೀವಿ ಸರ್.
ಫಿಲಮ್ ನೋಡೇ ನೋಡ್ತೀರಾ ಸರ್?
ಏ ನಮ್ಮ ಹುಡುಗ ಅವನೇ, ನಮ್ಮ ಹುಡುಗ ಅವನ ಐನೂರು ರೂಪಾಯಿ ಕೊಡಿ ಟಿಕೆಟ್ ಕೊಡ್ತಾನೆ.
ಸರ್, ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ ನಾಳೆ ಡೆವಿಲ್ ಹಬ್ಬ ಹಬ್ಬ ಇದೆ ನಾಳೆ?
ಪಾಪ ಪಾಪ ಮುಂದೆ ಪಾಪ ಲೈನ್ ಹೇಳ್ರಿ ಬಂದ್ರೆ.
ಅದನ್ನ ಎಕ್ಸ್ಪೆಕ್ಟ್ ಮಾಡಕ್ ಐತಿಲ್ಲ ಸರ್. ನಾಳೆ ಆಲ್ರೆಡಿ ಟಿಕೆಟ್ ಬುಕ್ ಮಾಡ್ಕೊಂಡ್ಬಿಟ್ಟಿದೀವಿ ಹತ್ತುವರೆಗೆ. ಹೋಗಿ ಹಬ್ಬ ಜಾತ್ರೆ ಮಾಡ್ಬೇಕಂತ ಕಾಯ್ತಾ ಇದೀವಿ.
ಬೆಳಿಗ್ಗೆ ಆರು ಗಂಟೆಗೆ ಆದ್ರೆ ಸಾವಿರ
ಬಾಸ್ ಸಿನಿಮಾ ಬೇರೆ ತಲೆ ನಿಲ್ತಾ ಇಲ್ಲ ಖುಷಿಗೆ, ಏನ್ ಮಾಡ್ಬೇಕನ್ನೋದು ಗೊತ್ತೈತಾ ಇಲ್ಲ. ನಾಳೆ ಸಿದ್ದೇಶ್ವರ ಥಿಯೇಟರ್ ಹತ್ರ ಜಾತ್ರೆ ಅಂತೂ ಗ್ಯಾರಂಟಿ ಸರ್ ನಾಳೆ.
ಯಾವ್ದಾದ್ರು ಒಂದ್ ಥಿಯೇಟರ್ ನೋಡ್ಲೇಬೇಕು.
ಅಂದ್ರೆ ಈ ಪ್ರಸನ್ನ ಥಿಯೇಟರ್ ಮುಂಭಾಗದಲ್ಲಿ ಈ ತರ ಸೆಲೆಬ್ರೇಷನ್ ಅಥವಾ ಅದ್ದೂರಿ ಅಲಂಕಾರ ಮಾಡಿದ್ದಾರೆ.
ಅಯ್ಯೋ, ಇದನ್ನ ನೋಡಕ್ ಇದನ್ನ ನೋಡಕ್ಕೆ ಇವತ್ತು
ಬಟ್ ಏನ್ ಅನ್ಸುತ್ತೆ ಇದೆಲ್ಲ ನೋಡಿದಾಗ ಅಂತ?
ಇದನ್ನ ಇದನ್ನೆಲ್ಲ ನೋಡಕ್ಕೆ ಅಂತ ಅನ್ಬಿಟ್ಟು ಆಟೋ ಓಡ್ಸೋದ್ ಬಿಟ್ಬಿಟ್ಟು ಎಲ್ಲಾ ಥಿಯೇಟರ್ ತಕ ಸುತ್ತುತ್ತಾ ಇನ್ನು ಅಷ್ಟೊತ್ತಿಂದನೂ.
ಲೈನಲ್ಲಿ ಹೋಗೋದು,
ಈ ಸಂಭ್ರಮ ಯಾವ ಎಲ್ಲೆಲ್ಲಿ ಯಾವ್ಯಾವ ತರ ನಡೀತಾ ಇದೆ ಅನ್ಬಿಟ್ಟು ಇದನ್ನ ನೋಡ್ಲೇಬೇಕು. ಎಲ್ಲಿ ಇಡೀ ಕ- ಬೆಂಗಳೂರು ಸುತ್ತ ಸುತ್ತೀನಿ, ಯಾವ ಥಿಯೇಟರ್ನು ಬಿಡಲ್ಲ, ಎಲ್ಲಾ ಥಿಯೇಟರ್ ಹತ್ರ ನೋಡ್ಕೊ ಬರ್ತೀನಿ.
ಎಲ್ಲೆಲ್ಲಿ ಯಾವ ಯಾವ ತರ ಮಾಡವ್ರೆ ಬ್ಯಾನರ್ ಕಟ್ಔಟ್.
ಹೌದು, ಆ ಸಂತೋಷ ಅದು. ಬಾಸ್ ಇವತ್ತು ಒಳಗಡೆ ಇರ್ಬೋದು, ಬಂದೇ ಬರ್ತಾರೆ, ಇವತ್ತಲ್ಲ ನಾಳೆ ಬಂದೇ ಬರ್ತಾರೆ.
ಇನ್ನೂ ಒಂದು, ನೀವು ಸಾಯಂಕಾಲ ಮೇಲೆ ಲೈಟಿಂಗ್ಸ್ ಮಾಡಿದೀವಿ ನೋಡಿ, ಈ ಲೈಟಿಂಗ್ಸ್ ಮಾಡಿದೀವಲ್ಲ
ಬಂದ್ ನಂತರದಲ್ಲಿ ಅದು ಅವ್ರು ಬರೋ ಬರೋ ಇದಕ್ಕೇನೆ ಯಾವ ತರ ಜಾತ್ರೆ ಮಾಡ್ತೀವೋ ಗೊತ್ತಿಲ್ಲ. ಈಗಂತೂ ಬಾಸ್ ಕೈ ಬಿಡೋ ಮಾತೇ ಇಲ್ಲ ಅಣ್ಣ. ಬಾಸ್ ಮಾತ್ರ ಬೆಳೆಸೇ ಬೆಳೆಸ್ತೀವಿ ಮತ್ತೆ.
ನಮ್ ಜೊತೆಲಿ ಅವ್ರೇನತ್ರನೇ ಓಡಾಡಿ ಮಾಡ್ತಾರೆ.
ಕಾಟೇರ ಸೆಲೆಬ್ರೇಷನ್ ನೋಡಿದ್ರೆ ಅದಕ್ಕೂ ಕೂಡ ಮೀರ್ಸ್ತೀರಾ ಇದು ಡೆವಿಲ್ ನ ಏನು ಅಂತ?
ಹೌದು, ಮೀರಿಸ್ತೀವಿ ದೊಡ್ಡದಾಗೆ, ಅದಕ್ಕಿಂತ ಹತ್ತು ಪಟ್ಟು ಮೇಲ್ಗಡೆ, ಕೆಳಗಡೆ ಅಂತೂ ಇಲ್ಲ.
ಹಾ, ಹೌದು ಹೌದು.
ಸಕ್ಕತ್ತಾಗ್ ಮಾಡ್ತೀವಿ ಸಾರಿ.
ನೀವು ಐದು ಗಂಟೆ ಮೇಲೆ ಬನ್ನಿ, ಲೈಟಿಂಗ್ಸ್ ಹಾಕಿದ್ಮೇಲೆ ಇನ್ನು ಯಾವ ಯಾವ ತರ ಶೋ ಇದೆ ಅದ್ ನೋಡ್ಬೇಕು.
ಲೈಟಿಂಗ್ಸ್ ಹಾಕಿದ್ಮೇಲೆ ಬನ್ನಿ, ಎಲ್ಲಾ ಟ್ಯಾಕೀಸ್ ತಾವ್ ವಿಸಿಟ್ ಮಾಡ್ತೀವಿ, ಎಲ್ಲಾ ತಾವು ಅಲಿತೀವಿ, ಓಡಾಡ್ತಾ ಇರ್ತೀವಿ, ನೋಡ್ತೀವಿ.
ಬೆಳಕು ಅದನ್ನ
ನೋಡುವ ನಮ್ ಜನಗಳ ಕೈ ಹಿಡೀತು ಅಂತ ಅಂದ್ರೆ ಬಾಸ್ ಸಿನಿಮಾ ಗೆದ್ದೇ ಗೆಲ್ತದೆ.
ನಿಮ್ದು ಟಿವಿ ಬರುತ್ತೆ.
ಅಂದ್ರೆ ಈಗ ಬುಕ್ ಮೈ ಶೋ ಅಲ್ಲೆಲ್ಲ ಟಿಕೆಟ್ ಹೌಸ್ಫುಲ್ ಆಗಿದೆ, ಸಿಗ್ತಾ ಇಲ್ಲ, ಸೋಲ್ಡ್ ಔಟ್ ಆಗಿದೆ. ಬಟ್ ಅಭಿಮಾನಿಗಳು ಇನ್ನೂ ಎಷ್ಟೇ ಖರ್ಚಾದ್ರೂ ಕೂಡ ನಾನು ಸಿನಿಮಾ ನೋಡ್ಲೇಬೇಕು ನೋಡ್ಲೇಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಆ
ಗ್ರೇಸ್ಫುಲ್ ಅನ್ಸದ್ರೆ ಸರಿನಾ? ಬಾಸ್ ಬಗ್ಗೆ ಏನೋ ತಪ್ಪಾಗಿ ತಿಳ್ಕೊಳಕ್ ಹೋಗ್ಬೇಡಿ. ಅವ್ರೇನೋ ಇದ್ರೆ ಇರ್ಲಿ, ಅವ್ರೇನೋ ಮಾಡ್ಕೊಳ್ಳಿ, ಅದು ವೈಯಕ್ತಿಕ. ಯಾರಾದ್ರಾಗ್ಲಿ ಅದ್ ಬಿಟ್ಟಾಕ್ಬಿಡಿ, ಅದು ಬೇರೆ ತರ.
ಬನ್ನಿ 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 ಮಾತಾಡಿ.
ನಮ್ ತರ ಅಲ್ಲ, ಅವ್ರು ಬೇರೆ ಲೆವೆಲ್. ಅಲ್ಲಿ ಇಟ್ಟಿದ್ವಿ, ಅಲ್ಲಿದ್ದಾರೆ. ಅವ್ರ ಯಾರೋ ನೂರ್ ಜನ ಮಾತಾಡ್ತಾರೆ, ನೂರ್ ಜನ ಕೆಳಗೆ ಹೋಗಿದ್ದಾರೆ, ಆಲ್ರೆಡಿ ತುಳ್ದಾಕ್ಬಿಡ್ತಿದೀವಿ. ಅದಕ್ಕೆ ನೋಡಿ ಯಾರು ಬಂದೇ ಇಲ್ಲ, ಏನ್ ಮಾಡ್ತಾ ಇಲ್ವೇನು? ಅದಕ್ಕೆ
ಸರ್ ಹೇಳಿ, ಈ ಸೆಲೆಬ್ರೇಷನ್ ನೋಡ್ತಾ ಇದ್ರೆ ಎಷ್ಟು ಖುಷಿ ಅನ್ಸುತ್ತೆ? ಯಾಕಂದ್ರೆ ನೀವು ಆಟೋ ಡ್ರೈವರ್ ಎಲ್ಲ ಹೇಳ್ತಾ ಇದ್ರು, ನಾನು ಇವತ್ತು ಆಟೋ ಓಡಿಸೋದನ್ನ ಬಿಟ್ಬಿಟ್ಟಿದ್ದೀನಿ, ಎಲ್ಲಾ ಥಿಯೇಟರ್ ಅಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಅಲಂಕಾರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಾನು ನೋಡ್ತಾ ಇದ್ದೀನಿ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ.
ಎರಡ್ ಸಾವಿರ ಟಿಕೆಟ್ ಖರ್ಚಾದ್ರೂ ನೋಡ್ಲೇಬೇಕು ನಾಳೆ.
ಸರ್, ನಿಮಗೆ ಏನ್ ಅನ್ಸುತ್ತೆ ಈ ತರ ಅದ್ದೂರಿ ಅಲಂಕಾರ ನೋಡ್ತಾ ಇದ್ರೆ?
ಇದು ನೋ ಹೇಳ್ಬೇಕು ಅಂತಂದ್ರೆ ಡೆವಿಲ್ ಸಿನಿಮಾನ ಡೆವಿಲ್ ಜಾತ್ರೆನ, ಜಾತ್ರೆ ಸೇರ್ದಂಗೆ ಹಬ್ಬ, ಡೆವಿಲ್ ಹಬ್ಬ ಅಂತ ಹೇಳ್ಬೋದು.
ಹಬ್ಬ ಹಬ್ಬ ಊರ ಹಬ್ಬ.
ಈ ಚಿಕ್ಕ ಮಕ್ಳಿಂದ ಹಿಡಿದು ಹೆಂಗಸ್ರು ಮಕ್ಳೆಲ್ಲ ಕೇಳಿ ನಾವು ಮೂರು ಎಲ್ಲಾ ಕಡೆ ಓಡಾಡ್ತೀವಲ್ಲ, ನೋಡ್ತಾ ಸಿನಿಮಾ ಥಿಯೇಟರ್ ಮುಂದೆ ಪಾಪ ಫ್ಲೆಕ್ಸ್ ಹಾಕಕ್ಕೆ ಜಾಗನೇ ಇಲ್ಲ, ಬ್ಯಾನರ್ ಹಾಕಕ್ಕೆ ಇದಾಕಕ್ಕೆ ಜಾಗ ಇಲ್ಲ. ಆ ತರ ನವರಂಗ್ ಮನೆ, ಪ್ರಸನ್ನ ಮನೆ, ಸುಮಾರು ಸುತ್ತಮುತ್ತ ನೋಡ್ತೀವಲ್ಲ, ಅಂಜನ್ನು ಲಗ್ಗೆರೆನಲ್ಲಿ ಎಲ್ಲ ಎಲ್ಲಾ ಕಡೆ ಪಾಪ ಹಾಕಕ್ಕಾಗದೆ ಎಲ್ ಬೇಕಲ್ಲಿ ಕಟ್ತಾ ಇದ್ದಾರೆ.
ಅಂಜನ್ ಮಾಲಲ್ಲೂ ಹಾಕ್ತೀವಿ ಈಗ, ಮಾಲಲ್ಲಿ ಹಾಕ್ತೀವಿ ಸಾಯಂಕಾಲ ಮೇಲೆ.
ಅದ್ ನೋಡ್ತಾ ಇದ್ರೆ ನಾವು ತುಂಬಾ ಖುಷಿ ಆಯ್ತೈತೆ. ಏನ್ ಒಳ್ಳೇದಾಗ್ಲಿ ಅವ್ರು.
ಕಟೌಟ್ ನಿಲ್ಸಕ್ ಜಾಗ ಇಲ್ದೆ ಜನ ಓಡಾಡ್ತಾರೆ.
ಸರ್, ಅಂದ್ರೆ ಇವಾಗ ಸೆಲೆಬ್ರೇಷನ್ಗೆ ಈ ತರ ಜನ ಸೇರಿರುವಂತದ್ದು, ಇನ್ನು ಸಿನಿಮಾ ರಿಲೀಸ್ ಆದಾಗ ನಾಳೆ ಅಂತೂ ಈ ರೋಡಲ್ಲಿ ಓಡಾಡುವಂತದ್ದು ಆಗುತ್ತಾ ಏನು ಅಂತ ಆ ತರ
ಜಾತ್ರೆ ಜಾತ್ರೆ ಊರ ಹಬ್ಬ, ಊರ ಹಬ್ಬ,
ಕಷ್ಟ ಇದೆ ಸರ್, ಕಷ್ಟ ಇದೆ. ಏನೋ ಆನ್ಲೈನ್ ಇರೋದ್ರಿಂದ ಈ ಅಕಸ್ಮಾತ್ ಟಿಕೆಟ್ ಕೌಂಟ್ರಲ್ಲೇ ಅಂದಿದ್ರೆ ತುಂಬಾ ಕಷ್ಟ ಆಗೋದು, ಏನೇನ್ ಆಗೋಗ್ಬಿಡೋದು.
ಊರ ಹಬ್ಬ ಅಂತ ಹೇಳಿ
ಆನ್ಲೈನ್ ಬುಕಿಂಗ್ ಇರೋದ್ರಿಂದ ತುಂಬಾ ರಶ್ ಇರುತ್ತೆ.
ನಾಲ್ಕು ದಿವಸ ರಶ್ ಇರಲ್ಲ, ಬಟ್ ಜನ ತುಂಬ ಬಿಡ್ತಾರೆ.
ಜನ ನೋಡಕ್ಕಾದ್ರೂ ಜನ ನೋಡಕ್ಕಾದ್ರೂ ಬರ್ತಾರೆ, ಜನಗಳನ್ನ ನೋಡಕ್ಕಾದ್ರೂ ಬಂದೇ ಬರ್ತಾರೆ.
ಊರ ಹಬ್ಬಕ್ಕಿಂತ ಹೆಚ್ಚು.
ಅದು ಒಂದ್ ನಮ್ಗೆ.
ನಮ್ಮೂರ ಜಾತ್ರೆನೆ ದೇವ್ರ ಸತ್ತಿಗ್ಲವೇ ಶಿವಮೊಗ್ಗ ದಾವಣಗೆರೆ ಜಾತ್ರೆ. ನಮ್ಮೂರ್ ಹುಟ್ಟಿದ್ದು ಶಿವಮೊಗ್ಗ, ಜಾತ್ರೆ ಮಾಡ್ತವ್ರೆ. ಅದನ್ನ ಎಪಿಸೋಡ್ ಇಲ್ಲಿ ಕಮ್ಮಿ, ಅಲ್ಲಿ ಜಾತ್ರೆ. ಅಪ್ಪಿ ಹೆಂಗ್ ನೋಡಿ
ಏ ನಾಳೆ ಜಾಸ್ತಿ ರಾಜ, ಸಾಯಂಕಾಲ ಐದು ಗಂಟೆ ಮೇಲೆ
ಏನ್ ಹೇಳ್ತೀರಾ ದರ್ಶನ್ ಅವ್ರ ಅಭಿಮಾನಿಗಳಿಗೆ ಕೊನೆಯದಾಗಿ ಇದೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಹಣ ಯಾರು ಏನು ಮಾಡಕ್ ಹೋಗ್ಬಾರ್ದು, ಆರಾಮ್ಸೆ ಇರು, ಹಿಂಗೆ ಇರ್ಬೇಕು. ಸಮ ಸಮ ಸಮಾಧಾನದಿಂದ ಇದ್ರೆ.
ಕಿತ್ತಾಟ ಗಲಾಟೆ ಮಾಡ್ಕೊಂಬಾರ್ದು. ಅವ್ರು ಈ ಫಿಲಮ್ ಇಂದ ಈಚೆ ಬರ್ಬೋದು ಅನ್ನೋ ಒಂದು ಅಭಿಮಾನಕ್ಕಾರ ಇನ್ನೂ ಜಾಸ್ತಿ ಜನ ಸೇರ್ತೀವಿ. ಅವ್ರು ಅಲ್ಲಿದ್ರು ಕೂಡ ಇಲ್ಲೇ ಅವ್ರೆ ಅನ್ನೋ ತರ ಬೇರೆ ಅಭಿಮಾನ ಇದ್ರು ಕೂಡ ಈ ಫಿಲಮ್ ಆದ್ಮೇಲೆ ಊರಬ್ಬ ಮಾಡೋ ತರ ಮಾಡಿ ಅವರು ನಮ್ ಜೊತೆನೆ ಇರ್ಬೋದು, ನಮ್ ಜೊತೆನೆ ಅವ್ರೆ ಅಂತ ಹೃದಯದಲ್ಲಿ ಇರ್ಬೋದು, ಮನ್ಸಲ್ಲಿ ಇರ್ಬೋದು. ಆ ಜಾತ್ರೆ ತರ ಮಾಡಿದಾಗ ನೀವು ಐದು ಗಂಟೆ ಮೇಲೆ ಬಂದಾಗ ಅದ್ರದ್ದು ಇವತ್ತು ನಾಳೆ ನೀವು ನೋಡಿದಾಗ ಕಾಟೇರಕ್ಕೆ ಇದಕ್ಕೂ ಕಂಪೇರ್ ಮಾಡ್ಲೇಬೇಡಿ. ಇದಕ್ಕೂ ಅದಕ್ಕೆ ಲಾಟ್ ಆಫ್ ಡಿಫ್ರೆನ್ಸ್. ಒಂದ್ ನೂರ್ ಪರ್ಸೆಂಟ್ ಇನ್ನೂರು ಪರ್ಸೆಂಟ್ ಅಷ್ಟು ಜನ ಸೇರ್ತಾರೆ. ಟಿಕೆಟ್ ಸಾವಿರ ಅಲ್ಲ ಎರಡು ಸಾವಿರ ಆಗ್ಲಿ, ಬ್ಲಾಕ್ ಅಲ್ಲಿ ತಗೊಂಡ್ ನೋಡಕ್ಕೂ ಅವರೇ, ಬೇಕಾದ್ರೆ ನಿಂತ್ಕೊಂಡು ನೋಡೋರು ಅವರೇ, ಥಿಯೇಟರ್ ಅವರೇ, ಬೇಕಾದ್ರೆ ಜಾಗ ಇಲ್ದ್ರೆ ಬೇಕಾದ್ರೆ ನಿಂತ್ಕೊಂಡು ನೋಡ್ರೆ ಅನ್ಬಿಟ್ಟು ಟಿಕೆಟ್ ಇಲ್ದೇ ಬರೋಲ್ಲ, ಒಳಗ್ ಬಿಟ್ಬಿಟ್ರು ಬಿಟ್ಬಿಡ್ತೀವಿ. ಆ ತರ ಇದೆ.
ನಾಳೆ ಧೂಳೆ ಬಿಸ್ತೀರಾ ಥಿಯೇಟರ್ ಎಲ್ಲ ಫುಲ್ಲು ಎಲ್ಲ ಅಭಿಮಾನಿಗಳು?
ಹೌದೌದೌದೌದು ಹೌದು. ಪಟಾಕಿಯಿಂದ ಹಿಡಿದು ಅಭಿಮಾನಿಗಳು ಜನಗಳು ನೋಡಕ್ಕೆ ಜಾತ್ರೆ ಏನೋ ನಡೀತಾ ಇದೆ ಅಂತ ಹೋಗೋ ಬರೋರು ಗಾಡಿಗಳೆಲ್ಲ ನಿಲ್ಸ್ಬಿಟ್ಟು ನೋಡ್ಬೇಕು. ಆ ಗಾಡಿ ಜಾಮ್ನ ಪೊಲೀಸರು ಕಂಟ್ರೋಲ್ ಮಾಡಕ್ಕಾಗಲ್ಲ. ಏ ಬಿಡಪ್ಪ ಎಷ್ಟೋ ವರ್ಷ ಆಗೈತೆ, ಎರಡು ವರ್ಷ ಅಂತ ಅಂದ್ಬಿಟ್ಟು ಆ ಪೊಲೀಸವರು ಕೇಳ್ದಿದ್ದಂಗೆ ಆರಾಮಾಗಿ ಗಲಾಟೆ ಮಾಡ್ಕೊಳ್ದೇನೆ ಅದ್ದೂರಿಯಾಗಿ ಫಿಲಂ ಚೆನ್ನಾಗಿ ಓಡ್ಲಿ ಅಂತ ಅಂದ್ಬಿಟ್ಟು ನೂರಲ್ಲ ಐನೂರು ದಿವಸ ಓಡ್ಲಿ ಅಂತ ಹಾರೈಸ್ತೀನಿ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.